ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಜ್ಜಿ ಭೂಮಿನ ಬಹಳ ಮೆಚ್ಕೊಳ್ತಾರೆ. ಅವ್ಳು ಮಾಡಿದಂತ ಪೂಜೆ, ನೈವೇದ್ಯ ಪ್ರತಿಯೊಂದೂ ಕೂಡ ಇಷ್ಟ ಆಗಿ, ಅಯ್ಯೋ ನನ್ ಬಂಗಾರ, ನೀನನ್ನು ಎಷ್ಟು ದಿನ ಎಷ್ಟು ಮಿಸ್ ಮಾಡ್ಕೊಬಿಟ್ಟೆ ನಾನು, ನೀನನ್ನು ಒಂದಿನನೂ ಕೂಡ ನಾನು ಸರಿಯಾಗಿ ನೋಡ್ಕೊಳ್ಳಿಲ್ವಲ್ಲ, ಇನ್ಮೇಲೆ ನೀನು ನನ್ನ ಸೊಸೆ, ನೀನು ನನ್ನ ಮುದ್ದಿನ ಸೊಸೆ ಆಯ್ತಲ್ಲ. ಅದಕ್ಕೆ ಭೂಮಿ ಹೇಳ್ತಾಳೆ, ಅಜ್ಜಿ ನೀವು ನಿಜಕ್ಕೂ ನನ್ನ ಸೊಸೆ ಅಂತ ಒಪ್ಕೊಳ್ತಿದ್ರಾ? ಖಂಡಿತ ನಮ್ಮ, ನಾಳೆನೆ ನಾನು ಅನೌನ್ಸ್ ಮಾಡ್ತೀನಿ. ಹಾಗಂತಿದ್ದಾಗೇನೆ ದಿಢೀರಂತ ಅಂಜನಾ ಪ್ರತ್ಯಕ್ಷ ಆಗ್ತಾಳೆ. ಅಂಜನಾ ಬಂದು ಶೂಟೌಟ್ ಮಾಡೋಕೆ ಅಂತ ಹೋಗ್ತಾಳೆ. ಈ ಶೂಟೌಟ್ ಮಾಡೋಕೆ ಹೋಗ್ತಿದ್ದಾಗೇನೆ ಭೂಮಿ ಅಡ್ಡ ಬಂದು ಅಜ್ಜಿನ ಬದುಕಿಸ್ಕೊಳ್ತಾಳೆ. ಅದು ಕೂಡ ಅದೆಲ್ಲ ಅಜ್ಜಿಗೆ ಬಹಳ ಖುಷಿ ಆಗತ್ತೆ. ಹಂಗಾಗಿ ಇದ್ದಿದ್ದು ಕೂಡ ಅವಳ ಮೇಲೆ ಪ್ರೀತಿ ಹೆಚ್ಚಾಗುತ್ತೆ ಅಜ್ಜಿಗೆ. ಇದೆಲ್ಲದಕ್ಕೂ ಕಾರಣ ಏನಪ್ಪಾ ಅಂತ ಅಂದ್ರೆ, ಹಿಂದಿನ ಸಂಚಿಕೆ ನಾನು ಹೇಳಿದ್ದೆ, ನಾನು ಎರಡು ಸಂಚಿಕೆಲೂ ಕೂಡ ಹೇಳಿದ್ದೀನಿ ನಾನು, ಕನ್ಸ್ ಕಾಣ್ತಾಳೆ ಅಂಜನಾ, ಖಂಡಿತ ಸಕ್ಸಸ್ ಆಗೋಲ್ಲ ಅಂತ ಹೇಳಿ. ಯಾಕೆಂದ್ರೆ ಭೂಮಿನ ಆಶೀರ್ವಾದ ಮಾಡೋಗಿರ್ತಾರೆ ಜೋಗ್ತಿ ಅಂತ ಹೇಳಿ. ಭೂಮಿ ಯಾವಾಗ ಇವಳು ಪೂಜೆ ಎಲ್ಲ ಆದ್ಮೇಲೆ ಪ್ರಸಾದ ಕೊಡ್ಬೇಕಾಗಿರ್ತದೆ, ಅಷ್ಟ್ರಲ್ಲಿ ಅಂಜನಾ ಇದ್ದವಳು, ತಾಳು ಆಗತ್ ನಿನಗೆ ಕತೆ, ಗಂಡ ಹೆಂಡತಿ ಅಂತ ಬಹಳ ಮೆರಿತಿದ್ದೀರಾ, ಇನ್ನೇನ್ ಇಷ್ಟರಲ್ಲೇ ಅಶ್ವಿನಿ ತಂದ್ಬಿಡ್ತಾಳೆ, ಆ ಅಶ್ವಿನಿ ಪ್ರಸಾದ ನಿನಗ್ ಕೊಡ್ತಾಳೆ, ಈಗ ನಾನ್ ಕೊಡೋದಿರ್ಲಿ, ಅಶ್ವಿನಿ ನಿನಗ್ ದೊಡ್ಡ ಪ್ರಸಾದ ಕೊಡ್ತಾಳೆ ತಾಳು ಅಂತ ಹೇಳಿ ಅದನ್ನ ಎಲ್ಲ ರೆಕಾರ್ಡ್ ಮಾಡ್ಲಿಕ್ಕೆ ಅಂತೇಳಿ ಫೋನ್ ನ ಭೂಮಿ ಬೆಡ್ರೂಮ್ ಅಲ್ಲಿ ಇಟ್ಟಿರ್ತಾರೆ. ಆ ಭೂಮಿ ಅಜಿತನ್ ಬೆಡ್ರೂಮ್ ಅಲ್ಲಿ ಪರ್ಸನಲ್ ಎಲ್ಲ ರೆಕಾರ್ಡ್ ಮಾಡ್ಲಿ ಅಂತ ಇಟ್ಟಿರೋದನ್ನ ಇವಳು ಏನ್ ಮಂಡಿಗೆ ತಿಂತಾ ಇರ್ತಾಳೆ, ಇನ್ನೇನ್ ಬಂದ್ಬಿಡ್ ಬಂದ್ಬಿಡ್ತು ಅಂತ ಅವ್ವ ಮಗಳು ಎಲ್ಲ ಖುಷಿಯಾಗಿ ಅಶ್ವಿನಿನ ಕಳ್ಸಿರ್ತಾರೆ. ಅದನ್ನ ಅಜಿತ್ ಅಂತಾನೆ, ಏನೋ ನಡೀತಾ ಇರುತ್ತೆ, ಆದ್ರೆ ಭೂಮಿ ಎಲ್ಲ ಸರಿ ಮಾಡಿರ್ತಾಳೆ. ಪಟ್ ಅಂತ ಭೂಮಿ ಹೊರಡಕ್ ಹೋಗ್ತಾಳೆ, ಅಂಜನ ಬಿಡೋದಿಲ್ಲ, ಪ್ರಸಾದ ನೀನೇ ಕೊಡು ಅಂತಾಳೆ. ಅದಕ್ಕೆ ಅಂಜನ ಹೇಳ್ತಾಳೆ, ಏ ಇಲ್ಲ ಇಲ್ಲ ಇಲ್ಲ, ನೀನು ಎಷ್ಟೇ ಆಗ್ಲಿ ಈ ಮನೆ ಮೊಮ್ಮಗಳಲ್ವಾ, ನನ್ ಸೊಸೆಯಾಗಿ ಬಹಳಷ್ಟು ಕೊಟ್ಟಿದ್ದೀನಿ, ಕೊಟ್ಬಿಡು ನೀನು ಪ್ರಸಾದನ ಅಂತ ಹೇಳಿ ಹೇಳ್ತಾಳೆ. ಆನೆ ಅಜ್ಜಿ ಇದ್ದವರು ನೀನೇ ಕೊಡ್ಬೇಕು ಅಂಜು ಪ್ರಸಾದನ ಅಂತ ಹೇಳಿ ಹೋಗ್ತಾರೆ. ಹೋಗ್ಬಿಡ್ತಾಳೆ ಭೂಮಿ. ಭೂಮಿ ಹೋಗಿ ಅಲ್ಲಿ ನಿಂತ್ಕೊಳ್ತಾಳೆ. ಹಿಂದಿನ ರಾತ್ರಿ ಇವರಿಬ್ರು ಕೂಡ ಮಾತನಾಡ್ತಾ ಇರ್ತಾರೆ, ಅಜಿತ್ ಮತ್ತೆ ಭೂಮಿ. ಹ್ಮ್ ಅಲ್ಲ ಸಾಹೇಬ್ರೆ, ಯಾವಾಗ್ಲೂ ಅಷ್ಟೊಂದು ರೊಮ್ಯಾಂಟಿಕ್ ಆಗಿ ಬರ್ತಿರಲ್ಲ, ಆ ಸ್ವಲ್ಪನಾದ್ರೂ ಗೊತ್ತಾಗಲ್ವಾ ನಿಮ್ಗೆ? ಅದಕ್ಕೆ ಅಜಿತ್ ಹೇಳ್ತಾನೆ, ಅಲ್ಲ ನೀನ್ ಯಾಕಷ್ಟು ಭಯ ಪಡ್ತೀಯಾ? ಅದಕ್ಕೆ ಭೂಮಿ ಹೇಳ್ತಾರೆ, ಹಂಗಲ್ಲ ಜೋಗ್ತಿಯಮ್ಮ ಹೇಳಿದ್ರು ಗೊತ್ತಾ, ಇನ್ನೇನು ಆರ್ ತಿಂಗಳೊಳಗಾಗಿ ತೊಟ್ಲು ತೂಗ್ತದೆ ಅಂತ ಹೇಳಿ, ಅದು ಭಯ ನನಗೆ. ಆ ಮತ್ತೆ ಕೃಷ್ಣನ ಪೂಜೆ ಮಾಡ್ದೆ ನೋಡಿ ತೊಟ್ಲು ಕುಟ್ಬಿಟ್ಟು ತೊಟ್ಲು ತೂಗ್ತದೆ ಅಂದ್ರು, ಅದಕ್ಕೆ ಸಾಹೇಬ್ರೆ ಏನಾದ್ರೂ ನಿಮ್ಮಿಂದ ಮಗು ಅಂತ ಅಂತ ಹಂಗಂತಿದ್ದಾಗೇನೆ ಅಜಿತ್, ಲೇ ಮೆಂಟ್ಲು ಸುಮ್ನೆ ಇರ್ತೀಯ, ಅದು ಸತ್ಯನೇ, ಅವ್ರು ಹೇಳಿರೋ ಪ್ರಕಾರನೇ ಆಗ್ತದೆ. ಯಾಕೆಂದ್ರೆ ಹಿಂದೆ ತೊಟ್ಲಲ್ಲೂ ಹೇಳಿರ್ತಾರೆ, ಇದು ಕೂಡ ಹೇಳ್ತಾರೆ, ಯಾವ ನಚಿಕೇತ್ಗೆ ಬೇರೆ ಯಾರಿಗೂ ಅಲ್ಲ, ಇವ್ರಿಬ್ರಿಗೇನೆ ಮಗು ಆಗುತ್ತೆ ಅಂತ ಹೇಳಿರೋದು. ಅದಕ್ಕೆ ಅಜಿತ್ ಏನಂತಾನೆ, ನಮ್ ಕಾಂಟ್ರಾಕ್ಟ್ ಮದ್ವೆ ಮುಗಿತಾ ಬರ್ತದೆ, ಮುಗಿದ ಮೇಲೆ ನಿನ್ನ ಮದ್ವೆ ಆಗ್ತಿಲ್ಲ, ಆ ಗಂಡಿಂದ ಆಗ್ಬೋದಲ್ಲ ಅಂತ ಹೇಳ್ತಾನೆ. ಸಲೀಸಾಗಿ ಹೇಳ್ತಾನೆ ಅಷ್ಟೇ ಮೇಲ್ನೋಟಕ್ಕೆ. ಅಂತರಾತ್ಮದಲ್ಲಿ ಅವನಿಗೆ ಬಹಳಷ್ಟು ಪ್ರೀತಿ ಭೂಮಿ ಅಂದ್ರೆ. ಒಂದು ಕ್ಷಣ ಒಂದ್ ತಿಂಡಿ ಕೂಡ ತಿನ್ನೋದಿಲ್ಲ, ಅದು ಕೂಡ ನೋಡ್ತೀರಾ ಮುನ್ ಈ ಒಂದು ಮುಂದೆ ಮುಂದೆ ಹೋಗ್ತಾ ಸ್ಟೋರಿನಲ್ಲಿ.
ಸರಿ, ಭೂಮಿ ಇಷ್ಟೆಲ್ಲ ಆದ್ಮೇಲೆ ಅಜಿತ್ ಮಲಕ್ಕೊಳ್ತಾನೆ, ಇವಳಿಗೆ ನಿದ್ದೆ ಬರೋದಿಲ್ಲ. ಎದ್ದು ಬರ್ತಾಳೆ. ಎದ್ದು ಬಂದ್ಬಿಟ್ಟು ಕೃಷ್ಣನ ಹತ್ರ ಬೇಡ್ಕೊಳ್ತಾಳೆ. ಕೃಷ್ಣನ್ ತೊಟ್ಲು ರೂಮಲ್ಲ ಇಟ್ಕೊಂಡಿರ್ತಾಳೆ. ಕೃಷ್ಣ ಕಾಪಾಡಪ್ಪ ನಮ್ಮನ್ನ, ಯಾವುದೇ ಕೆಟ್ಟದ್ದು ನಡೀದೇ ಇರ್ಲಿ ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾಳೆ. ಬೇಡ್ಕೊಂಡು ಹಿಂಗ್ ಹೋಗ್ತಾಳೆ. ದಿಢೀರ್ ಅಂತ ಅವಳಿಗೆ ಏನೋ ಫ್ಲಾಶ್ ಆದಂಗ ಆಗುತ್ತೆ. ಅರೆ ತೊಟ್ಲತ್ರ ಏನು ಇದೆಯಲ್ಲ ಅಂತ ಕೈ ಹಾಕಿ ನೋಡ್ತಾಳೆ, ಮೊಬೈಲು. ಆ ಮೊಬೈಲ್ ಅಲ್ಲಿ ಇರೋದನ್ನೆಲ್ಲ ಸಂಪೂರ್ಣ ನೋಡಿದ್ರೆ ಇವ್ರು ಏನೇನ್ ಮಾತಾಡಿರ್ತಾರೆ ಎಲ್ಲ ರೆಕಾರ್ಡ್ ಆಗಿರ್ತದೆ. ಅದನ್ನೆಲ್ಲ ಡಿಲೀಟ್ ಮಾಡಾಕ್ಬಿಡ್ತಾಳೆ ಭೂಮಿ. ಆ ಡಿಲೀಟ್ ಮಾಡ್ಬಿಟ್ಟು ಅಜಿತ್ನ ಎಬ್ಬರ್ಸೋಣ ಅಂತ ಮನ್ಸಾದ್ರೂ ಕೂಡ ಎಬ್ಬರ್ಸೋದಿಲ್ಲ, ಇನ್ನೆಲ್ ರಾಧಾ ಅಂತ ಮಾಡ್ತಾರೋ ಅಂತ ಹೇಳಿ. ಇದೆಲ್ಲ ರೆಕಾರ್ಡ್ ಮಾಡಿರುವಂತದ್ದನ್ನ ಎತ್ಕೊಬರೋಣ ಅಂತೇಳಿ ಅಶ್ವಿನಿ ಬರ್ತಾಳೆ. ಅಲ್ಲಿ ಪೂಜೆ ನಡೀತಿದ್ದಾಗೇನೆ ಭೂಮಿ ಹಿಂಬಾಲ್ಸ್ ಬರ್ತಾಳೆ. ಹಿಂಬಾಲ್ಸ್ ಬಂದಂತ ಭೂಮಿ ನೋಡ್ತಾ ಇರ್ತಾಳೆ. ತಗೊಂಡ್ ಬಂದ್ಬಿಟ್ಟು ಅವಳ ರೂಮ್ ಹತ್ರ ಹೋಗ್ತಾಳೆ. ರೂಮ್ ಹತ್ರ ಹೋಗಿ ಅಲ್ಲಿ ನಿಂತ್ಕೊಂಡು, ಅಯ್ಯೋ ಏನು ಇಲ್ವಲ್ಲ ಇದ್ರಲ್ಲಿ, ಏನು ರೆಕಾರ್ಡ್ ಆಗಿಲ್ವಲ್ಲ ಹೇಗೆ ಅಂತ ಹೇಳ್ಬಿಟ್ಟು ತಕ್ಷಣ ಅಂಜನಗ್ ಫೋನ್ ಮಾಡ್ತಾಳೆ. ಅಂಜನ ಇಮ್ಮಿಡಿಯೇಟ್ ಬಾ ರೂಮ್ಗೆ ಅಂತ ಹೇಳಿ. ಅವಳ ಅಂಜನ ಓಡೋಡ್ ಬರ್ತಾಳೆ. ಓಡೋಡ್ ಬಂದ್ಬಿಟ್ಟು, ಅಲ್ಲ ಏನಕ್ಕೆ ಕರ್ದೆ ನೀನ್ ನನ್ನನ್ನ? ಭೂಮಿ ಅಷ್ಟಲ್ಲಿ ಅವಳ ಫೋನ್ ತಗೊಂಡೋಗಿ ಅಶ್ವಿನಿ ರೂಮಲ್ಲಿ ಇಟ್ಟಿರ್ತಾಳೆ. ಆದ್ರೆ ಅವಳು ಆನ್ ಮಾಡಲ್ಲ ಪಾಪ, ಇವ್ರ ಹತ್ರ ಕೆಟ್ಟ ಕೆಲಸ ಮಾಡೋದಿಲ್ಲ ಅವಳು. ಎಲ್ಲ ಒಳ್ಳೆ ಸೊಸೆಯಾಗಿದ್ದಾಳೆ, ಒಳ್ಳೆ ತಂದಲ್ಲೇ ನಡ್ಕೊಳ್ತಾಳೆ. ಅಲ್ಲಿ ಇಲ್ಲಿ ದೇವ್ಯಾನಿಗೆ ಟೆನ್ಷನ್, ಇನ್ನೂ ಬರ್ಲಿಲ್ವಲ್ಲ ಇನ್ನೂ ಬರ್ಲಿಲ್ವಲ್ಲ ಅಂತ ಹೇಳಿ. ಅಜಿತ್ತು ತಿಂಡಿ ತಿನ್ಬಾರಪ್ಪ ಅಂತ ಅಂದ್ರೆ ಸಂಗೀತ ಸಂಗೀತ ಕೈಲಿ ಅಮ್ಮ ತಡಿಯಮ್ಮ ಭೂಮಿನೂ ಬರ್ಲಿ ಅಂತ. ಸತ್ಯಣ್ಣ ಬರ್ತಾರೆ. ಸತ್ಯಣ್ಣ ಬಾರೋ ಅಜಿತ ತಿಂಡಿ ತಿನ್ನೋಣ ಅಂದ್ರೆ ಅಜಿತ್ ತಡಿಯ ಸತ್ಯಣ್ಣ ಒಂದ್ ಐದು ನಿಮಿಷ ಭೂಮಿ ಬಂದ್ಬಿಡ್ಲಿ ಅಂತ. ಅದಕ್ಕೆ ಸಂಗೀತ ನಮ್ ಭೂಮಿ ಎಷ್ಟು ಅದೃಷ್ಟ ಮಾಡಿದಾಳೆ, ಒಂದು ಕ್ಷಣ ಬಿಟ್ಟಿರೋದಿಲ್ಲ ನಮ್ಮ ಅಜಿತ, ಕೊನೆಯವರೆಗೂ ಹಿಂಗೆ ಇರ್ಲಿ ಅಂದಾಗ ದೇವಯಾನಿ ಒಂಥರ ಕುಹಕವಾಗಿ ನಗ್ತಾಳೆ, ಇನ್ನೇನ್ ಮುಗೀತದೆ ಕತೆ ಅಂತೇಳಿ. ಆದ್ರೆ ಇಲ್ಲಿ ನಡೀತಾ ಇರೋದೇ ಬೇರೆ. ಅಂಜನ ಬೈದಿಡ್ತಾಳೆ ಅಶ್ವಿನಿಗೆ, ಅಲ್ಲ ಸ್ವಲ್ಪನಾದ್ರೂ ಗೊತ್ತಾಗಲ್ವಾ, ನಮ್ಮಮ್ಮ ಒಪ್ಸಿದಂತ ಕೆಲ್ಸ ಒಂದು ಸರಿಯಾಗಿ ಮಾಡಲ್ವಲ್ಲ ನೀನು, ನಮ್ಮ ಮಾಮ ಅಷ್ಟು ಬಗೆ ಹೇಳ್ ಕಳ್ಸಿದ್ರು ನನ್ಗೆ, ಹಿಂಗ್ ಮಾಡ್ಬಿಟ್ಟಲ್ಲ, ಆ ಎಲ್ಲ ರೆಕಾರ್ಡ್ ಆಗಿರೋದೆಲ್ಲ ಹೋಯ್ತಾ, ಈಗ ನಾವ್ ಹೆಂಗೆ ಅವ್ರ ಫೇಕ್ ಮದ್ವೆನ ನಿಜಾನ ಅಂತ ಕಂಡುಹಿಡಿಯೋದು ಹೇಗೆ ಹೇಳು ಅಂತ ಹೇಳ್ತಾಳೆ. ಹಂಗಂತಿದ್ದಾಗೇನೆ ಭೂಮಿ ಒಳಗ್ ಬರ್ತಾಳೆ. ಆ ನಾನು ಸ್ವಲ್ಪ ಫೋನ್ ತಗೋಬೋದಾ? ಹಂಗಂತಿದ್ದಾಗೇನೆ ಇಬ್ರು ನಿಮ್ಗೆ ನಿಮ್ಗೆ ಮೆಂಟ್ಲಾ, ನಿನ್ ಫೋನ್ ಯಾಕಿರುತ್ತೆ ಇಲ್ಲಿ? ಅಲ್ಲ ನನ್ ಫೋನ್ ನಾನೇ ಇಟ್ಟಿರೋದು, ನನಗಲ್ದಲ್ಲಿ ಇನ್ ಯಾರಿಗ್ ಗೊತ್ತಿರುತ್ತೆ? ತಗೋತಾಳೆ. ತಗೊಂತಿದ್ದಾಗೇನೆ ಇಬ್ರು ನೀವೆಲ್ಲ ನಾಚಿಕೆ ಆಗಲ್ವಾ ನಿನ್ಗೆ? ಹೆಣ್ಮಕ್ಳಿರೋ ರೂಮ್ ನಲ್ಲಿ ಪರ್ಸನಲ್ ಎಲ್ಲವನ್ನೂ ಕೂಡ ರೆಕಾರ್ಡ್ ಮಾಡಿ ಹಂಚತೀಯಲ್ಲ, ಸ್ವಲ್ಪನಾದ್ರೂ ಈ ನಾಚಿಕೆ ಆಗಲ್ಲ ನಿನಗೆ, ಮಾನ ಮರ್ಯಾದೆ ಇಲ್ಲ? ತಾಳು ಈಗ್ಲೇ ಅಜ್ಜಿಗೆಲ್ಲ ಹೇಳ್ಬಿಟ್ಟು ನಿನ್ನ ಮನೆಯಿಂದ ಆಚೆಗೆ ಹಾಕಿಸ್ತೀನಿ ಅಂತ ಅಂಜನ ಅಂತಾಳೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಅಂಜು ಬೇಬಿ ಯಾಕೆ ಇಷ್ಟೊಂದು ಟೆನ್ಷನ್ ತಗೋತೀಯಾ, ನೀ ಮಾಡಿದ ಕೆಲ್ಸ ಅದು ನಾಚಿಕೆ ಆಗಲ್ವಾ ನಿನ್ಗೆ? ಅಲ್ಲ ಗಂಡ ಹೆಂಡತಿ ರೂಮ್ ನಲ್ಲಿ ಫೋನ್ ಇಟ್ಬಿಟ್ಟು ರೆಕಾರ್ಡ್ ಮಾಡ್ತಿರಲ್ಲ ಪರ್ಸನಲ್ನ, ನಿಮಗ್ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಈಗ್ಲೇ ಹೇಳ, ನಮ್ ಸಾಹೇಬ್ರಿಗೆ ನಾನು ಹೇಳಿಲ್ಲ ಈ ಮಾತನ್ನ, ಅವ್ರಿಗೆ ಏನಾರ ಹೇಳಿದ್ರೆ ರೆಬಲ್ ಆಗ್ಬಿಡ್ತಿದ್ರು ಗೊತ್ತಾ, ಗೊತ್ತಿದೆಯಲ್ಲ ಅವ್ರ ವಿಷಯ, ಆದ್ರೆ ರಂಪ ರಾಮಾಯಣ ಆಗೋದ್ ಬೇಡ ಅಂತೇಳಿ ಸೈಲೆಂಟ್ ಆಗಿ ನಾನೇ ಬಂದಿದ್ದೀನಿ ಇದನ್ನ ಬಗೆಹರಿಸ್ಕೊಳಕ್ಕೆ. ಎಷ್ಟು ಧೈರ್ಯ ಇದ್ರೆ ನೀವು ನನ್ನ ರೂಮಲ್ಲಿ ಇಟ್ಬಿಟ್ಟು ಪರ್ಸನಲ್ ಎಲ್ಲ ರೆಕಾರ್ಡ್ ಮಾಡ್ತೀರಾ ನೀವು, ಹೇಳಿ ನೋಡೋಣ ಹಂಗಂತ ನಾನು ಇದನ್ನೆಲ್ಲ ಇಲ್ಲಿ ರೆಕಾರ್ಡ್ ಆಗಿದೆ ಈ ಫೋನ್ ಹೇಳ ತೋರಿಸ್ಲಾ ಅದನ್ನ ಅಂತಿದ್ದಾಗೇನೆ ಅಂಜು ಕಾಲಿಗೆ ಬಿದ್ದುಬಿಡ್ತಾಳೆ. ಕ್ಷಮೆ ಕೇಳ್ತಾಳೆ, ಅಯ್ಯೋ ನಿನ್ ದಮ್ಮಯ್ಯ ಅಂತೀನಿ, ಕ್ಷಮಿಸ್ಬಿಡು, ಇನ್ನೆಂದೂ ಹೀಗ್ ಮಾಡಲ್ಲ. ಅನಂತರ ಅಶ್ವಿನಿನೂ ಹಾಗೆ ಕ್ಷಮೆ ಕೇಳ್ತಾಳೆ. ಸರಿ ಆಯ್ತು, ಇದೇ ಫಸ್ಟ್ ಅಂಡ್ ಲಾಸ್ಟ್, ಇನ್ನೆಂದಾದ್ರೂ ಮಾಡಿದ್ರೆ ನಿಮ್ಮನ್ನ ಸುಮ್ನೆ ಬಿಡೋಲ್ಲ ಅಂತ ಹೇಳಿ ಹೋಗ್ತಾಳೆ. ಹೋಗ್ತಿದ್ದಾನ ಅಜಿತ್ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊಳ್ತಾನೆ. ತಕ್ಷಣ ಭೂಮಿನ ರೂಮಿಗೆ ಕರ್ಕೊಬಂದು ಲಾಕ್ ಮಾಡ್ಬಿಟ್ಟು, ಏನು ಪರವಾಗಿಲ್ವೇ ಏನು ಅನ್ಕೊಂಡಿದ್ದೆ, ಭೂಮಿ ನಡುಕ್ತಾ ಇರ್ತಾಳೆ. ಅಯ್ಯೋ ಯಾಕೆ ಎದ್ರಿಕಳ್ತೀಯ, ಒಳ್ಳೆ ನಾನು ಏನೋ ಮೆಂಟ್ಲು ಅನ್ಕೊಂಡಿದ್ದೆ, ಇಂಟರ್ನ್ಯಾಷನಲ್ ಇಂಟೆಲಿಜೆಂಟ್ ನೀನು, ಒಬ್ಬ ಸರಿಯಾಗಿದೀಯ, ನಾನು ಚೆನ್ನಾಗ್ ಮಾಡಿದೀಯ, ನೀನು ಟಾಂಗ್ ಕೊಡ್ತಾ ಇದ್ರೆ ನನಗೆ ನಿಜಕ್ಕೂ ನಾನೇ ಬೆರ್ಗಾಗುವುದು, ಮೆಂಟ್ಲೇನ ಇದು ಅಂತ. ಅಲ್ಲ ಬಿಡು. ಅದಕ್ಕೆ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ ರೆಕಾರ್ಡ್ ಮಾಡ್ಬಿಟ್ಟಿದ್ದಾರೆ ನಿನ್ನೆ ಎಲ್ಲ ಮಾತಾಡಿರೋದೆಲ್ಲ, ಇನ್ ನಿಮಗ್ ಕೊಟ್ರೆ ರಂಪ ಮಾಡ್ತೀರಾ ಅಂತ ಹೇಳಿ ನಾನು ಹೇಳಲಿಲ್ಲ. ಅದಕ್ಕೆ ಅಜಿತ್ ಅಂತಾನೆ, ರಂಪ ಮಾಡೋದಲ್ಲಿರ್ಲಿ, ಸಮಯ ಬರ್ತದೆ, ನೀನು ಆ ಅಶ್ವಿನಿ ಫೋನ್ ಇನ್ನೇನಾದ್ರೂ ಮಾಹಿತಿಗೆ ನೋಡ್ದ? ಅದಕ್ಕೆ ಭೂಮಿ ಅಂತಾಳೆ, ಇನ್ನೊಬ್ರು ಫೋನ್ ಹೆಂಗೆ ನೋಡೋದು ಅಂತ ನನ್ಗೆ ನೋಡ್ಲಿಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಲ್ಲ ನಿನ್ಗೇನಾದ್ರೂ ಸ್ವಲ್ಪ ಬುದ್ಧಿ ಇದೆಯಾ, ಆ ನೋಡ್ಬೇಕು ತಾನೆ, ಅದ್ರಲ್ಲೆಲ್ಲ ಕ್ರಿಮಿನಲ್ಗಳನ್ನ ಪತ್ತೆ ಹಾಕ್ಬೇಕು ಅಂದ್ರೆ ನ್ಯಾಯ ಅನ್ಯಾಯ ಪ್ರಶ್ನೆ ಬರೋದಿಲ್ಲ, ನಾವು ಒಟ್ನಲ್ಲಿ ಪತ್ತೆ ಹಾಕ್ಬೇಕಷ್ಟೇ. ಅದಕ್ ಭೂಮಿ ಮತ್ತೆ ಜ್ಞಾಪಿಸ್ಕೊಂಡು ಮೇಲೆ ವಾಲ್ ಪೇಪರ್ ನೋಡಿದೆ ಸಾಹೇಬ್ರೆ, ರಾಣ ಮತ್ತೆ ಸಾಕ್ಷಿ ಅವ್ರ ಜೊತೆ ಇವಳಿದ್ಲು, ಮೂರು ಫೋಟೋ ಒಂದೇ ಇದೆ ಸಾಹೇಬ್ರೆ ಜೊತೆಗೆ ಅಜಿತ್ಗೆ ಆ ತಕ್ಕಂತ ಫ್ಲಾಶ್ ಆಗುತ್ತೆ. ಅಂದ್ರೆ ಈ ರಾಣಾಗೆ ಸಾಕ್ಷಿಗೆ ಇವಳಿಗೂ ಏನೋ ಸಂಬಂಧ ಇದೆ, ಇದನ್ನ ಹೆಂಗ್ ಕಂಡುಹಿಡಿಯೋದು ನಾವು, ಏನೋ ಸಂಬಂಧ ಇದೆ ಅಲ್ಲ, ಸಂಬಂಧ ಇದ್ದೇ ಇದೆ, ಹೆಂಗ್ ಕಂಡುಹಿಡಿಯೋದು ಈ ಖತರ್ನಾಕ್ ಇವಳು ಇದನ್ನೆಲ್ಲ ಅಂತೇಳಿ ಯೋಚನೆ ಮಾಡ್ತಾರೆ. ಅದಕ್ ಭೂಮಿ ನೀವು ಆಮೇಲೆ ಯೋಚನೆ ಮಾಡಿರಂತೆ, ಬೇಗ ಬೇಗ ಎಲ್ಲ ಡ್ರೆಸ್ ಮಾಡ್ಕೊಂಡು ಬಂದ್ಬಿಡಿ, ತಿಂಡಿ ಕಟ್ತೀನಿ ನಿಮ್ಗೆ. ತಕ್ಷಣ ಮುಂದಕ್ಕೆ ಹೋಗ್ತಾಳೆ, ಹಿಂದಕ್ಕೆ ಬಂದು, ಸಾಹೇಬ್ರೆ ನೀವು ತಿಂಡಿ ತಿಂದ್ರಾ? ನೋಡಿದ್ರೆ ಅವನು ಸಪ್ಪಗ್ ಮುಖ ಮಾಡ್ಕೊಂಡಿದ್ದಾನೆ. ಅಯ್ಯೋ ಅವಳಿಗೆ ಅರ್ಥ ಆಗ್ಬಿಡುತ್ತೆ, ಓ ನಾನು ಇಲ್ದೆ ಇವ್ರು ತಿಂಡಿ ತಿಂದಿಲ್ಲ ಅಂತ. ಸಾಹೇಬ್ರೆ ಒಂದ್ ಕೆಲ್ಸ ಮಾಡಿ, ಆ ನಾನು ಇಲ್ದೇ ಇದ್ದಾಗ ನನ್ನದೇ ಸುಂದರವಾಗಿರ್ತಕ್ಕಂಥ ಗೊಂಬೆ ಮಾಡಿ, ಅದ್ರಲ್ಲೂ ಅಪ್ಸರ ಅಪ್ಸರ ಇದ್ದಂಗಿರ್ಬೇಕು ಅಂತ ಗೊಂಬೆ ಮಾಡಿ ನಿಮ್ ಪಕ್ಕದಲ್ಲಿ ಇಟ್ಕೊಂಡು ಕೂತ್ಕೊಳ್ಳಿ, ತಿಂಡಿ ತಿನ್ಬೋದು ಸಮಾಧಾನವಾಗಿ, ಸರಿನಾ ಅಂತ ಹೇಳ್ತಾಳೆ. ಅವನು ತಿರ್ಗಿ ಬಂದ್ರೆ ಅಂತಾನೆ ಓಡ್ ಹೊರ್ಟೋಯ್ತಾಳೆ. ಈ ಕಡೆ ಅಜ್ಜಿನ್ ಮಾತಾಡ್ಸೋಕೆ ಅಂತ ಬರ್ತಾಳೆ. ತಿಂಡಿ ಎಲ್ಲ ಆದ್ಮೇಲೆ ಅಜ್ಜಿಗೆ ಬಹಳ ಖುಷಿ ಆಗಿರುತ್ತೆ. ಅಜ್ಜಿನ್ ಮಾತಾಡ್ಸಕ್ ಬರ್ತಿದ್ದಾಗೇನೆ ಇಲ್ಲಿ ಅವಳನ್ನ ಪ್ರಾಣಾಪಾಯದಿಂದಲೂ ಕೂಡ ಕಾಪಾಡ್ತಾಳೆ. ಮತ್ತೆ ಶೂಟ್ ಔಟ್ ಮಾಡಕ್ ಬಂದಿದ್ದ ಆ ಅಂಜನ್ನಿಂದ ಆ ಕಾಪಾಡೋದಕ್ಕೆ ಅಜ್ಜಿಗೆ ಅಷ್ಟು ಖುಷಿ ಆಗ್ಬಿಡುತ್ತೆ ಅವಳ ಮೇಲೆ. ಎಂತ ಸೊಸೆ ಅಂತ ಹೇಳಿ, ನೀನ್ ಮುದ್ದಿನ ಸೊಸೆನಮ್ಮ, ಇನ್ ಮೇಲೆ ನಮ್ ಮನೆಗ್ ನೀನು, ನಾಳೆನೆ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿ. ಅನೌನ್ಸ್ ಮಾಡ್ತೀನಿ ಅನ್ನೋ ವಿಷಯ ಕೇಳಿ ಮತ್ತೆ ಬರ್ತಾಳೆ ಅಂಜನ. ಆದ್ರೆ ಅವಳು ಅಂತೂ ಅವಳೇ ಅಪಾಯಕ್ಕೆ ಸಿಕ್ಕಾಕೊಳ್ಳುವಂತ ಸಂದರ್ಭ ಬರ್ತದೆ. ಯಾಕೆಂದ್ರೆ ಅಜಿತ್ ಬಿಡ್ತಾನ ಸುಮ್ನೆ, ಅದ್ರಲ್ಲೂ ಅಜ್ಜಿನ ಏನಾರ ಮಾಡಿದ್ರೆ ಇನ್ನೇನ್ ಮುಗ್ದೇ ಹೋಯ್ತು, ಜೈಲ್ಗೆ ಹಾಕಿ ಚೆನ್ನ ಬೆಂಡತ್ತನ ಯಾವ ದೇವಿಯಾನಿ ಎಲ್ಲ ಯಾರ ಅಪ್ಪ ಅಂದ್ರು ಕೂಡ ಬಿಡ್ಸಕ್ಕಾಗಲ್ಲ. ಇನ್ ಶ್ರವಣಂಗೆ ಅವನಿಗೂ ಕೂಡ ಅಮ್ಮ ತಾನೇ, ಅವನು ಕೂಡ ಇದ್ರೊಳಗೆ ಇನ್ವಾಲ್ವ್ ಆಗ್ಬಿಡ್ತಾನೆ ಅಜಿತ್ ಅಜಿತನ್ ಜೊತೆ, ಕೊಡು ಶಿಕ್ಷಣ ಅಂತ ಹೇಳಿ.
ಹಾಗಾಗಿ ಒಳ್ಳೆ ತಿರುವು ಪಡಿತಾ ಇದೆ ನಿಜಕ್ಕೂ ಕೂಡ. ಇನ್ನೇನು ಹತ್ತತ್ರ ಬರ್ತಾ ಇದೆ ಅಂತ ಅನ್ಸುತ್ತೆ. ಎಲ್ಲರ ಬಣ್ಣ ಬಯಲಾಗಿ ಇಲ್ಲಿ ಅಜಿತ ಭೂಮಿ ಒಂದಾಗಿ ಜೋಗತಿ ಅಮ್ಮನ ಆ ಭವಿಷ್ಯದಂತೆ, ಹಾಗೇನೆ ಕೃಷ್ಣನ ತೊಟ್ಟಿಲಿನ ಭವಿಷ್ಯದಂತೆ ಮಗುವನ್ನ ತೂಗುವಂತ ಸಂದರ್ಭ ಹೆಚ್ಚು ದೂರ ಇಲ್ಲ, ಹತ್ರ ಇದೆ. ಇಂತಹ ಈ ಒಂದು ಸುಂದರವಾದಂತಹ ಒಂದು ಸಂಚಿಕೆಯನ್ನ ನೋಡಿ ಅಂಜು ತನ್ನಿಂದ ತಾನೇ ಅಂತ್ಯವನ್ನ ತಂದ್ಕೊಳ್ತಾ ಇದ್ದಾಳೆ ಅವಳೇನೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.